Hi friends, welcome to my channel Khushi forever. ಈ ವಿಡಿಯೋದಲ್ಲಿ ನಾನು ನನ್ನ ಲೈಫಲ್ಲಿ ಈಗ ರೀಸೆಂಟಾಗಿ ಆಗಿರೋ ವೆಂಕಟೇಶ್ವರ ಸ್ವಾಮಿಯ ಒಂದು ಮಹಿಮೆನ, ನನಗಾಗಿರೋ ಅನುಭವನ ನಾನು ಹಂಚ್ಕೋತಿದ್ದೀನಿ. ನಾವು ತಿರುಪತಿಗೆ ಹೋಗಬೇಕು ಅಂತ ಮೂರು ತಿಂಗಳ ಹಿಂದೆಯೇ ರಿಸರ್ವೇಷನ್ ಮಾಡಿಸಿದ್ದು ಸ್ಲೀಪಿಂಗ್ ಕೋಚು. ಆಮೇಲೆ ಎರಡು ತಿಂಗಳಾದಮೇಲೆ ತ್ರೀ ಹಂಡ್ರೆಡ್ ರುಪೀಸ್ದು ಸ್ಪೆಷಲ್ ದರ್ಶನ ಟಿಕೆಟು ಮಾಡಿಸ್ಬೋದು ಆನ್ಲೈನ್ ಬುಕ್ಕಿಂಗಲ್ಲಿ. ಅದು ಟೈಮಿಂಗ್ಸ್ ಕೊಡ್ತಾರೆ, ಡೇಟು ಕೊಡ್ತಾರೆ ಟಿ ಟಿ ಡಿ ಅವರು. ನಾನೇ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೇಳಿದೆ ಈ ರೀತಿ ಮಾಡಿಸ್ಬೇಕು ಅಂತ. ಯಾಕಂದರೆ ತಿರುಪತಿಲಿ ದರ್ಶನ ಮಾಡೋದು ಹೇಗೆ ಅಂತ ಎಲ್ಲರಿಗೂ ಗೊತ್ತು. ತುಂಬ ಕಷ್ಟ, ತುಂಬ ಅವರ್ ವೇಟ್ ಮಾಡಬೇಕು. ಆ ಅನುಭವ ಆಗಿರೋದ್ರಿಂದ ನಾನು ಹೇಳಿದ್ದೆ ಎಲ್ಲರಿಗೂ ಈ ರೀತಿ ಟಿಕೆಟ್ ಮಾಡಿಸ್ಕೊಂಡು ಹೋಗೋಣ ಅಂತ. ಸುಮಾರು ಜನದ್ದು ಆಯಿತು ಈ ತ್ರೀ ಹಂಡ್ರೆಡ್ ರುಪೀಸು ದರ್ಶನ ಟಿಕೆಟು. ಯಾಕಂದರೆ ನಾನೇ ಎಲ್ಲರಿಗೂ ಹೇಳಿದ್ದೆ ಈ ರೀತಿ ಮಾಡಿ, ಬೇಗ ಕ್ಲೋಸ್ ಆಗೋಗುತ್ತೆ, ಅದು ಹತ್ತು ಗಂಟೆಯಿಂದ ಹತ್ತುವರೆ ತನಕ ಹಾಫ್ ಆನ್ ಅವರ್ ಅಷ್ಟೇ ಟೈಮ್ ಇರೋದು ಅಂತ. ಎಲ್ಲರೂ ಅದೇ ರೀತಿ ಮಾಡಿಸಿದ್ರು. ಆದರೆ ನಂದು ನಮ್ಮ ಮನೆಯವ್ರದ್ದು ಆಗಲಿಲ್ಲ. ನನ್ನ ತಂಗಿ ಮತ್ತು ನಮ್ಮ ಮನೆಯವ್ರ ತಮ್ಮ, ನಮ್ಮ ಮನೆಯವರು ಪಾಪ ಮಂಡ್ಯಕ್ಕೆಲ್ಲ ಹೋಗಿ ತುಂಬ ಪ್ರಯತ್ನ ಪಟ್ಟರು. ಆದರೂ ಏನೇ ಪ್ರಯತ್ನ ಪಟ್ಟರು ನಮ್ಮಿಬ್ರದ್ದು ಆಗಲಿಲ್ಲ. ದುಡ್ಡು ತೊಗೊಂತು ಆನ್ಲೈನ್ ಬುಕ್ಕಿಂಗು, ಆದರೆ ರಿಟರ್ನ್ ಬಂದ್ಬಿಡ್ತು ಅಮೌಂಟು, ಬುಕ್ಕಿಂಗ್ ಆಗಲಿಲ್ಲ. ಆಗ ನಂಗೆ ತುಂಬ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಈಗ ನಮ್ಮದೇ ಸಪ್ರೇಟಾಗಿ ಹೋಗುತ್ತೆ, ನಾವು ಸುಮಾರು ಅವರು ಹೋಗಬೇಕು ದರ್ಶನಕ್ಕೆ, ವೇಟ್ ಮಾಡಬೇಕು ಅಂತ. ಆಗ ನಮ್ಮ ಮನೆಯವರು ನಮ್ಮ ಮನೆ ದೇವ್ರ ಮುಂದೆ ನಿಂತ್ಕೊಂಡು ವೆಂಕ್ ವೆಂಕಟೇಶ್ವರ ಸ್ವಾಮಿ ನೋಡ್ತಾ, ಸುಮ್ಮನಿರು, ಯಾಕೆ ಅಳ್ತೀಯ, ದೇವರು ನೋಡು ಎಲ್ಲರಿಗಿಂತ ಚೆನ್ನಾಗಿ ನಮಗೆ ದರ್ಶನ ಕೊಡ್ತಾರೆ, ಚೆನ್ನಾಗಾಗುತ್ತೆ, ನೀನು ಯಾಕೆ ಅಳ್ತೀಯ, ಅಳಬೇಡ ಅಂತೆಲ್ಲ ಹೇಳಿದ್ರು ನನಗೆ. ಚೆನ್ನಾಗಿ ದರ್ಶನ ಆಗುತ್ತೆ ಅಂತ ಹೇಳಿದರು ನನಗೆ. ಆದರೆ ಅವ್ರ ಮಾತನ್ನ ನಾನು ನಂಬಲಿಲ್ಲ. ಆಗ ದೇವರು ಎಲ್ಲ ರೀತಿಯಲ್ಲೂ ನಮ್ಗೆ ಹೀಗೆ ಮಾಡ್ತಾನೆ, ನಮಗೆ ಏನು ಒಳ್ಳೆಯದಾಗಲ್ಲ, ಇದೇ ರೀತಿ ಆಗುತ್ತೆ ಅಂತ ನಾನು ಅವ್ರಿಗೆ ಹೇಳಿದೆ. ಅವರು ಇಲ್ಲ ನೋಡು, ಬೇಕಾದರೆ ಚೆನ್ನಾಗಿ ದರ್ಶನ ಆಗೇ ಆಗುತ್ತೆ ನಮಗೆ, ನೋಡು ನೀನೇ ಹೇಳ್ತೀಯ ಅಂತೆಲ್ಲ ಹೇಳಿದ್ರು. ನಾನು ನಂಬಿರಲಿಲ್ಲ. ಆದರೆ ನಮಗೆ ಎರಡು ಅವರಲ್ಲಿ ದರ್ಶನ ಆಯಿತು. ನಮಗೆ ಮೂರು ಗಂಟೆಗೆ ಟಿಕೆಟ್ ಸಿಕ್ತು. ಅಲ್ಲಿ ಮೇಲೆ ಸಪ್ರೇಟ್ ಟಿಕೆಟ್ ಕೊಡ್ತಾರೆ ದರ್ಶನದ್ದು, ಅದು ಸಿಕ್ತು. ಅದು ನಮಗೆ ಮಾರ್ನಿಂಗ್ ಮೂರು ಗಂಟೆಗೆ ಸಿಕ್ಕಿದ್ದು. ನಮಗೆ ಮಾರ್ನಿಂಗ್ ಐದು ಗಂಟೇಲಿ ದರ್ಶನ ಆಯಿತು ಸ್ವಾಮಿದು. ತುಂಬ ಅಷ್ಟೋತ್ತರ ಎಲ್ಲ ಹೇಳ್ತಾಯಿದ್ರು. ಮೊದಲನೇ ದರ್ಶನನೇ ಆಯಿತು ಚೆನ್ನಾಗಿ. ಆಮೇಲೆ ರೂಮ್ ಕೂಡ ನಮಗೆ ದೇವಸ್ಥಾನದ ಹತ್ರನೇ ಸಿಕ್ತು. ದೇವಸ್ಥಾನಕ್ಕೆ ನಮ್ಮ ರೂಮಿಂದ ಹತ್ತು ನಿಮಿಷಕ್ಕೆ ನಾವು ದೇವಸ್ಥಾನಕ್ಕೆ ಹೋಗ್ಬೋದು, ಆ ರೀತಿ ಸಿಕ್ತು. ನಂಗೆ ತುಂಬ ಖುಷಿ ಆಯಿತು. ನನಗೆ ಅವ್ರು ಹೇಳಿದ ಮಾತು ನಿಜ ಆಯಿತು. ನೋಡಿ, ನಂಬಿದ ನಂಬಿದವ್ರನ್ನ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತ ಈ ರೀತಿ ನನಗೆ ವೆಂಕಟೇಶ್ವರ ಸ್ವಾಮಿ ತೋರಿಸ್ಕೊಟ್ರು. ನಿಜ ದೇವರು ನಾವು ಏನೇ ಮಾತಾಡ್ತೀವಿ, ಏನು ಅನ್ಕೋತೀವಿ, ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಅದು ಅನುಭವ ನನಗಾಯಿತು ಈಗ. ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಮಾರ್ನಿಂಗ್ ಐದು ಗಂಟೇಲಿ ಇನ್ನೂ ಧೂಪ ಎಲ್ಲ ಹಾಕಿದ್ರು, ಅಷ್ಟೋತ್ತರ ಹೇಳ್ತಾಯಿದ್ರು. ಆ ಟೈಮಲ್ಲಿ ನಾನು ದೇವ್ರ ದರ್ಶನ ಮಾಡಿದ್ವಿ. ನಂಗೆ ತುಂಬ ಖುಷಿ ಆಯಿತು, ತುಂಬ ಸಮಾಧಾನ ಆಯಿತು. ಆ ರೂಮ್ ಕೂಡ ಅದೇ ರೀತಿ ಚೆನ್ನಾಗಿ ಸಿಕ್ತು. ಇದನ್ನೇ ನಾನು ನನ್ನ ಲೈಫಲ್ಲಿ ನಡೆದಿದ್ದು ವೆಂಕಟೇಶ್ವರ ಮಹಿಮೆ ಅಂತ ಅನ್ಕೋತೀನಿ. ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಈ ರೀತಿ ಆಗುತ್ತೆ ಅಂತ. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಆಗಿ. Thanks ಈ ವಿಡಿಯೋ ನೋಡಿ ನೋಡಿ.